ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. B M T C ಎರಡನೇ ಹೆಚ್ಚುವರಿ ಆಯ್ಕೆ ಪಟ್ಟಿ ಬಿಟ್ಟಿದ್ದಾರೆ. ದಿನಾಂಕ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು, ಇದೇ ಮಂತು ಹತ್ತೊಂಬತ್ತನೇ ತಾರೀಕು ಎರಡನೇ ಹೆಚ್ಚುವರಿ ಆಯ್ಕೆ ಪಟ್ಟಿ ಬಿಟ್ಟಿದ್ದಾರೆ. ಅಂದರೆ ಫಸ್ಟ್ ಲಿಸ್ಟು ಅನೌನ್ಸ್ ಆಗಿತ್ತು ಎರಡು ಸಾವಿರದ ಇನ್ನೂರ ಎಂಬತ್ತ ಐದು ಜನದ್ದು. ಅದಾದಮೇಲೆ ದಿನಾಂಕ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಒಂದನೇ ಹೆಚ್ಚುವರಿ ಆಯ್ಕೆ ಪಟ್ಟಿ, ಅಂದರೆ ಸೆಕೆಂಡ್ ಲಿಸ್ಟ್ ಬಿಟ್ಟಿತ್ತು. ಇದು ಆ್ಯಕ್ಚುಲಿ ಥರ್ಡ್ ಲಿಸ್ಟ್. ಅಂದರೆ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಇಪ್ಪತ್ತೈದರಂದು ಎರಡನೇ ಹೆಚ್ಚುವರಿ ಆಯ್ಕೆ ಪಟ್ಟಿ ಅಂತ ಬಿಟ್ಟಿದ್ದಾರೆ. ಅದನ್ನು ಥರ್ಡ್ ಲಿಸ್ಟ್ ಅಂತ ಹೇಳಲ್ಲ, ಹೆಚ್ಚುವರಿ ಆಯ್ಕೆ ಪಟ್ಟಿ ಅಂತ ಹೇಳ್ತಾರೆ. ಹಾಗಾಗಿ ಇದು ಮೂರನೇ ಲಿಸ್ಟ್ ಆಗಿರುತ್ತೆ. ಸೆಕೆಂಡ್ ಲಿಸ್ಟ್ ಅವರು ಒಂದು ತ್ರೀ ಹಂಡ್ರೆಡ್ ಮೆಂಬರ್ಸ್ ಬಿಟ್ಟಿದ್ದರು. ಅದರಲ್ಲಿ ಎಷ್ಟು ಜನ ಆಯ್ಕೆ ಆಗಿದ್ದಾರೆ ಗೊತ್ತಿಲ್ಲ. ಅದಾದಮೇಲೆ ಇವಾಗ ಮತ್ತೆ ಎರಡನೇ ಹೆಚ್ಚುವರಿ ಆಯ್ಕೆ ಪಟ್ಟಿ ಬಿಟ್ಟಿದ್ದಾರೆ. ಯಾರ್ಯಾರು ಆರ್ಡ್ರ್ ಕಾಪಿ ತೊಗೊಂಡಿಲ್ಲ, ಆದಷ್ಟು ಬೇಗ ಹೋಗಿ ತೊಗೊಳ್ಳಿ. ಆಲ್ಮೋಸ್ಟ್ ಇವತ್ತು ಫೈನಲ್ ಅನಿಸುತ್ತೆ ಆರ್ಡ್ರ್ ಕಾಪಿ ತೊಗೊಳ್ಳೋಕ್ಕೆ. ಯಾರ್ಯಾರು ಎರಡನೇ ಹೆಚ್ಚುವರಿ ಆಯ್ಕೆ ಪಟ್ಟೀಲಿ ಕಾಲ್ ಮಾಡಿ ಕರೆದಿದ್ದಾರೆ, ಅವರಷ್ಟು ಜನನೂ ಹೋಗಿ ಆರ್ಡ್ರ್ ಕಾಪಿ ತೊಗೊಂಡು ಡ್ಯೂಟಿ ಜಾಯ್ನ್ ಆಗಿ. ಮುಂದೆ ಏನು ಪ್ರೋಸೆಸ್ ಏನು ಅಂತ ಅಂದ್ಬಿಟ್ಟು ಹಳೆ ವೀಡಿಯೋಗಳಲ್ಲಿ ಇರ್ತವೆ, ಅದನ್ನು ಚೆಕ್ ಮಾಡಿ ನೋಡಿ. ಮೆಡಿಕಲ್ ಇರುತ್ತೆ, ಮೆಡಿಕಲ್ ಮುಗಿಸ್ಕೊಬಂದು ನಿಮ್ಮದು ಒರಿಜಿನಲ್ ಡಾಕ್ಯುಮೆಂಟ್ಸು ಮತ್ತು ಏನು ಫೈವ್ ತೌಸಂಡ್ ಅಮೌಂಟ್ ಕಟ್ಟಬೇಕು, ಡೆಪಾಸಿಟ್ ಅಮೌಂಟು, ಅದೆಲ್ಲ ತೊಗೊಂಡು ನೀವು ಮೆಡಿಕಲ್ ಸರ್ಟಿಫಿಕೇಟ್ ತೊಗೊಂಡು ಒಂದು ಬಾಂಡ್ ಪೇಪರಲ್ಲಿ ನಿಮ್ಮದು ಒಂದು ಅಗ್ರಿಮೆಂಟ್ ಮಾಡಿಸ್ಕೊಂಡು ಆ ಮೂರೂ ತೊಗೊಂಡು ಸೆಂಟ್ರಲ್ ಆಫೀಸ್ನಲ್ಲಿ ಸಬ್ಮಿಟ್ ಮಾಡಿದರೆ ನಿಮಗೆ ಅಲ್ಲಿಂದ ಟ್ರೈನಿಂಗಿಗೆ ಕಳಿಸ್ತಾರೆ. ಆ ಟ್ರೈನಿಂಗ್ ಏನು ಒಂದು ಸೆವೆನ್ ಡೇಸ್ ಇರುತ್ತೆ. ಆ ಟ್ರೈನಿಂಗ್ ಆದಮೇಲೆ ನಿಮಗೆ ಡಿಪೋ ಟ್ರೈನಿಂಗ್ ಆಗುತ್ತೆ. ಆಮೇಲೆ ಕೌನ್ಸಿಲಿಂಗ್ ಮಾಡಿ ಪರ್ಮನೆಂಟ್ ಡಿಪೋ ಕೊಡ್ತಾರೆ. ಯಾರ್ಯಾರು ಇನ್ನೂ ಆರ್ಡ್ರ್ ಕಾಪಿ ತೊಗೊಳಕ್ಕೆ ಹೋಗಿಲ್ಲ, ಅವರು ದಯಮಾಡಿ ಹೋಗಿ. ಓಕೆ, ಮುಂದಿನ ವೀಡಿಯೋಲಿ ಸಿಗೋಣ. Thank you.